ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ನಿನ್ನೆ ರಾತ್ರಿಯೇ ನಮ್ಮ ತವರೂರಿಗೆ ಬಂದೆ, ನಮ್ಮ ತಾಯಿ ಮನೆಗೆ ಬಂದೆ. ಹಾಗೆ ನಾನೊಂದು ಏಳು ಗಂಟೆಗೆ ಮನೆಯಿಂದ ಹೊರಡಿದೆ. ಒಂಬತ್ತು ಗಂಟೆಗೆ ನಮ್ಮ ಬಸ್ ಸ್ಟಾರ್ಟ್ ಆಯಿತು ಗಾಂಧಿನಗರದಿಂದ. ಬೆಳಿಗ್ಗೆ ನಾನು ಕಾಸರಗೋಡಿಗೆ ತಲುಪಿದೆ. ಅಲ್ಲಿಂದ ಒಂದು ರಿಕ್ಷಾ ಹಿಡ್ಕೊಂಡು ನೇರ ಮನೆಗೆ ಬಂದೆ. ಕಾಸರಗೋಡು ತಲುಪುವಾಗ ನಾನು ಐದು ಗಂಟೆ ಆಗಿತ್ತು. ಆಮೇಲೆ ರಿಕ್ಷಾ ಹಿಡ್ಕೊಂಡು ಮನೆಗೆ ಬಂದೆ. ಬಸ್ಸಲ್ಲೆಲ್ಲ ಫುಲ್ಲು ವಾಮಿಟ್ ವಾಮಿಟ್ ವಾಮಿಟು, ನನಗೆ ಸುಸ್ತಾಗಿ ತುಂಬ ಹೊತ್ತು ಮಲಗಿದೆ. ಆಮೇಲೆ ಮನೆಗೆ ಬಂದ ಕೂಡಲೇ ಒಂದು ನಿದ್ದೆ ಆಗಿ ಬೆಳಗಿನ ತಿಂಡಿ ತಿಂದು ನಾನು ಮೀನು ಮಾರ್ಕೆಟಿಗೆ ಹೋದೆ. ಮೀನು ಮಾರ್ಕೆಟಿಗೆ ಹೋದಾಗ ಇಲ್ಲಿ ಶುಕ್ರವಾರ ಎಲ್ಲ ಬಹಳ ಮೀನು ಸಿಗಲ್ಲ. ಹಾಗೆ ಒಳ್ಳೆ ಮೀನು ತೆ ನೋಡಿ ಸ್ವಲ್ಪ ಬಂಗುಡೆ ತಗೊಂಡು ಬಂದೆ. ಅದನ್ನು ನಮ್ಮ ಅಕ್ಕ ಹೇಳಿದರು ಪುಳಿ ಮುಂಚಿ ಮಾಡೋಣ ಅಥವಾ ಹುಳಿ ಮೆಣಸು ಮಾಡುವ ಅಂತ. ಇವಾಗ ನೋಡಿ ಒಳ್ಳೆ ಫ್ರೆಶ್ ಬಂಗುಡೆ ಇದು, ಐಸೇನು ಹಾಕಿರಲಿಲ್ಲ. ಹಾಗೆ ನಮ್ಮ ತಮ್ಮನ ಹೆಂಡತಿ ನೋಡಿ ಬಂಗುಡೆ ಮುರಿತಾ ಇದ್ದಾಳೆ. ನಾನು ಇಲ್ಲಿ ಬಂದರೆ ಬರೇ ಸೋಮಾರಿ, ತಂದು ಕೊಡೋದು ಮಾತ್ರ, ಕೆಲಸ ಮಾಡಲ್ಲ. ಅಲ್ಲಿ ನನಗೆ ತಂದು ಕೊಡೋದು ಮಾತ್ರ, ಕೆಲಸ ಎಲ್ಲ ನಂದು. ಅದಕ್ಕೆ ನಾನು ಅವಳಿಗೆ ಹೇಳಿದೆ, ತಲೆ ಎಲ್ಲ ಇಡೀ ಇಡೀ ಹಾಕು, ನನಗೆ ಬಹಳ ಇಷ್ಟ ಮೀನಿನ ತಲೆ, ತಲೆ ಎಲ್ಲ ಕಟ್ ಮಾಡಬೇಡ. ಅಲ್ಲಿ ನಮ್ಮ ತ ನಮ್ಮ ನಮ್ಮ ಮನೆ ಬೆಂಗಳೂರಲ್ಲಿ ಈ ಥರ ಎಲ್ಲ ತಲೆ ಹಾಕಲಿಕ್ಕೆ ಬಿಡಲ್ಲ, ನಮ್ಮ ಮನೆಯವ್ರು ತಿನ್ನಲ್ಲ. ಹಾಗೆ ಅದರ ಮಂಡೆ ಮಾತ್ರ ಹಾಕೋದು. ಇಲ್ಲಿ ಇಡೀ ತಲೆ ಹಾಕುಂತಂದೆ, ಒಳಗಡೆ ಎಲ್ಲ ಕ್ಲೀನ್ ಮಾಡಿ. ಬಹಳ ಟೇಸ್ಟ್ ಇರುತ್ತೆ. ಮೀನಿಗಿಂತ ನಮಗೆ ತಲೆ ಬಹಳ ಇಷ್ಟ. ಹಾಗೆ ಒಂದು ಮೀನನ್ನ ಎರಡು ತುಂಡು ಮಾಡಿ ಇವಳು ತಲೆಯನ್ನೆಲ್ಲ ಹಾಗೆ ಇಟ್ಟು ಮೀನನ್ನ ಕತ್ತರಿಸಿ ತೆಗೆದ್ಲು. ಈಗ ತೊಳಿತಾ ಇದ್ದಾಳೆ. ಇಲ್ಲಿ ನಾವೆಲ್ಲ ಒಂದೆರಡು ಮೂರು ಸಲ ಮೀನನ್ನ ತೊಳಿತೀವಿ, ಮೂರು ಸಲ ನಾಲ್ಕು ಸಲನೂ ಕೂಡ ತೊಳಿತೀವಿ. ಈ ತಲೆಯ ಒಳಭಾಗ ಎಲ್ಲ ಚೆನ್ನಾಗಿ ತೊಳಿಬೇಕು. ಐಸ್ ಕೂಡ ಹಾಕಿರಲಿಲ್ಲ. ನೇರ ಸಮುದ್ರದಿಂದ ಮಾರ್ಕೆಟಿಗೆ, ಅಲ್ಲಿ ವಾರ್ ಮಾಡ್ತಾರಲ್ವ, ವಾರಿಂದ ನೇರ ಮಾರ್ಕೆಟಿಗೆ ಬರುತ್ತೆ ಈ ಮೀನು. ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ ಐಸ್ ಹಾಕದ ಮೀನು. ಇವಳು ಮೀನೆಲ್ಲ ತೊಳೆದಾಗುವಾಗ ನಮ್ಮ ಅಕ್ಕ ಎಲ್ಲ ಮಸಾಲೆ ರೆಡಿ ಮಾಡ್ತಾರೆ. ನಮ್ಮ ಅಕ್ಕನ ಕೈ ಟೇಸ್ಟ್ ಬಹಳ ಬಹಳ ಚೆನ್ನಾಗಿರುತ್ತೆ. ಅವಳು, ನಾನು ಹೇಳಿದೆ ಪುಳಿ ಮುಂಚಿ ಮಾಡಿ ಅಂತ, ಅವರು ತೆಂಗಿನಕಾಯಿ ಹಾಕಿ ಸಾರು ಮಾಡೋದ್ರಲ್ಲಿದ್ದರು. ಹಾಗೆ ಪುಳಿ ಮುಂಚಿ ಮಾಡಲಿಕ್ಕೆ ನಮ್ಮ ಅಕ್ಕ ರೆಡಿಯಾದರು. ಅವ್ರು ನನ್ನ ಹಾಗೆ ಜಾಸ್ತಿ ಖಾರ ಹಾಕಲ್ಲ, ನನಗೆ ಖಾರ ಇಷ್ಟ. ಇವತ್ತು ನಾನು ಬಂದಿರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ತಗೊಂಡ್ರು. ನೋಡಿ ಇಷ್ಟೇ ಒಂದು ಕಿಲೋ ಮೀನಿಗೆ. ಇವಾಗ ಇದನ್ನು ಪುಡಿ ಮಾಡಿದ್ದಾರೆ, ಧನಿಯಾ ಬೀಜ, ಸ್ವಲ್ಪ ಕಾಳು ಮೆಣಸು, ಆಮೇಲೆ ಮೆಂತ್ಯ. ಇಲ್ಲಿ ಗುಂಟೂರು ಮೆಣಸಿನಕಾಯಿ ಒಂದು ಎಂಟು, ಬ್ಯಾಡಗಿ ಮೆಣಸಿನಕಾಯಿ ಎಂಟು, ಅರಿಶಿನ, ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆಹಣ್ಣು ಹಾಕಿ ಈಗ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ತಾ ಇದ್ದಾಳೆ. ನೈಸ್ ಮಾಡಿ ರುಬ್ಬಬೇಕದು.
ನೋಡಿ, ಸ್ವಲ್ಪ ಪುಡಿಯಾದ ನಂತರ ಮತ್ತೆ ನೀರು ಹಾಕ್ಕೊಂಡು ರುಬ್ಬಬೇಕು. ನಾನು ಅಲ್ಲಿ ಮಾಡಿದಾಗೆಲ್ಲ ಇವರು ಇಲ್ಲಿ ಮಾಡೋದೇ ಬೇರೆ. ಇವಾಗ ನೋಡಿ ರುಬ್ಬಿದ್ದಂತೂ ಆಯಿತು. ಮತ್ತೆ ನಮ್ಮ ತಮ್ಮನ ಹೆಂಡತಿ ಟೊಮೆಟೊ, ಹಸಿಮೆಣಸಿನಕಾಯಿ, ಈರುಳ್ಳಿ ಎಲ್ಲ ಕತ್ತರಿಸಲಿಕ್ಕೆ ಕೂತಿದ್ದಾಳೆ. ಮೂರು ನಾಲ್ಕು ಕೈ ಸೇರಿ ಒಂದು ಅಡಿಗೆ ಅಂತ ಹೇಳುವ ಹಾಗೆ. ಮತ್ತೆ ಇದನ್ನು ಈಗ ಅಕ್ಕ ಮಾಡ್ತಾಯಿದ್ದಾರೆ. ಬಿಸಿ ಬಾಣಲಿಗೆ ಎಣ್ಣೆ ಹಾಕಿ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ. ಅವಳ ಕೆಲಸ ಬಹಳ ನಿಧಾನ, ಆದರೆ ಎಲ್ಲ ಅಡುಗೆ ಬಹಳ ಸೂಪರಾಗಿರುತ್ತೆ. ನಾನು ಅಡುಗೆ ಸೂಪರ್ ಮಾಡ್ತೀನಿ, ಆದರೆ ನನ್ನ ಕೆಲಸ ಬಹಳ ಫಾಸ್ಟ್. ಫಾಸ್ಟ್ ಅಂದರೆ ಒಂದು ಶತಾಬ್ದಿ ರೈಲ್ ಥರ ಇರುತ್ತೆ ನನ್ನ ಕೆಲಸ. ಅಷ್ಟೇ ನಿಧಾನ ಇವಳ ಸೈಕಲ್ ಥರ ಇವಳ ಕೆಲಸ, ಅಷ್ಟು ನೀಟಾಗಿರುತ್ತೆ ಕೆಲಸ. ನಾನು ಹೇಳಿದೆ ಎಲ್ಲ ಒಟ್ಟಿಗೆ ಹಾಕು ಅಂತ. ಇಲ್ಲ ಇಲ್ಲ ಇಲ್ಲ, ಈರುಳ್ಳಿ ಹಾಕಿದ ಮೇಲೇ ನಾನು ಒಂದೊಂದೇ ಹಾಕೋದು, ನಾನು ಮಾಡೋದೇ ಹೀಗೆ ಅಂತ ಒಂದೊಂದು ಫ್ರೈ ಆದಮೇಲೆ ಇನ್ನೊಂದನ್ನು ಹಾಕ್ತಾ ಬಂದಳು. ಇದೆಲ್ಲ ಫ್ರೈ ಮಾಡಿದ ಮೇಲೆ ತುಂಬ ಹೊತ್ತು ಮೆಣಸಿನ ಮಸಾಲೆಯನ್ನು ಇದಕ್ಕೆ ಹಾಕಿ ಹಾಕಿ ಬೇಯಿಸ್ತಾಳೆ. ನಾನಂದರೆ ಒಂದು ಹತ್ತು ನಿಮಿಷ ಬೇಯಿಸ್ತೀನಿ, ಸಾಕಾಗುತ್ತೆ. ಆದರೆ ಇವಳದ್ದು ಹಾಗೆಲ್ಲ, ಎಲ್ಲದರ ಹಸಿ ವಾಸನೆ ಹೋಗೋ ತನಕ ಬೇಯಿಸಿ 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 ಸಾರು ಮಾಡೋದು. ಅಂದರೆ ತುಂಬ ಪೇಷನ್ಸ್ ಜಾಸ್ತಿ ಅಡುಗೆಯಲ್ಲಿ. ನಾನು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೇನೆ, ಸ್ವಲ್ಪ ಫಾಸ್ಟಾಗಿ ಮಾಡ್ತೇನೆ. ಹಸಿದವರಿಗೆ ಇವಳು ಊಟ ಸಿಗುವಾಗ ಐದು ಗಂಟೆ ಆದರೆ ನನಗೆ ನನ್ನ ಮನೆಗೆ ಹಸಿದವರು ಬಂದರೆ ಒಂದು ಗಂಟೆಗೆ ಊಟ ಸಿಗುತ್ತೆ ಅಷ್ಟೇ ನನಗೆ ಅವಳಿಗೆ ವ್ಯತ್ಯಾಸ. ಈಗ ಕಲ್ಲುಪ್ಪು ಹಾಕಿದ್ಲು ನೋಡಿ, ನಾವಲ್ಲಿ ಪುಡಿ ಉಪ್ಪು ಹಾಕೋದು, ಇವಳು ಕಲ್ಲುಪ್ಪು ಹಾಕಿದ್ಲು. ನಮ್ಗೆ ಯಾರಿಗೂ ಅಡುಗೆ ಮಾಡಲಿಕ್ಕೆ ಬೇಜಾರು ಅಂತ ಅನಿಸಲ್ಲ, ಎಲ್ಲರೂ ನಾವು ಅಡುಗೆ ಮಾಡಲಿಕ್ಕೆ ಬಹಳ ಇಂಟ್ರೆಸ್ಟ್. ಇವಾಗ ನೋಡಿ ಚೆನ್ನಾಗಿ ಕುದಿಬೇಕು, ಕುದಿದೆಲ್ಲ ಆಯಿತು. ಇವಾಗ ಮೀನು ಹಾಕ್ತಾಯಿದ್ದಾಳೆ. ಆಮೇಲೆ ಒಂದು ಹಸಿವಾಗಿದೆ, ನಿನ್ನೆ ಬೆಳಗ್ಗಿಂದ ನಾನೇನು ತಿಂದಿಲ್ಲ. ನಾನು ಬಸ್ಸಲ್ಲಿ ಬರುವಾಗ ಏನೂ ತಿನ್ನಲ್ಲ, ಮೊದಲೇ ತಿಂದಿಲ್ಲ ಅಂದರೂ ವಾಂತಿ ಆಗುತ್ತೆ. ಆಮೇಲೆ ಇವತ್ತು ಬೆಳಗ್ಗೆ ಉದ್ದಿನ ದೋಸೆ ಮತ್ತು ನಿನ್ನೆ ಸಾರಿತ್ತು, ಅದನ್ನು ತಿಂದೆ. ನನ್ನ ಒತ್ತಾಯಕ್ಕೆ ಈ ಥರ ತಲೆ ಹಾಕಿದ್ದಾರೆ. ನನಗೆ ಬಹಳ ಆಸೆ ಈ ಥರ ತಲೆ, ಮೀನು ಸಾರಿಗೆ ಈ ಥರ ತಲೆ ಇದ್ದರೆ ನನಗೆ ತುಂಬ ಇಷ್ಟ, ತುಂಬ ಟೇಸ್ಟಿಯಾಗಿರುತ್ತೆ.
ಒಯ್ಕ ತೇಚಿರು ಸರಿತಾ ಚೆಂತು അങ്ങനത്തെ എന്ത് ചന്തിച്ചു എന്താ ಪೌಡ್ರ್
ನೋಡಿ ನಮ್ಮ ಮೀನು ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಪೌಡರ್ ಇಟ್ಟು.
ಮೊದಲಿನ ಹಾಗೆ ರುಬ್ಬುವ ಕಲ್ಲು ಬೇಕು ಅಂತ ಇಲ್ಲ, ಗ್ರೈಂಡ್ರ್ ಬೇಕು ಅಂತಿಲ್ಲ, ಒಳ್ಳೊಂದು ಮಿಕ್ಸಿ ಜಾರ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ.
ನೀ ಕೈ ಮೆಡಿಕೇಟ್.
ಪುಡಿ ಬಳಸದೇ ಎಲ್ಲ ಫ್ರೆಶ್ ಫ್ರೆಶ್ಶಾಗಿ ರುಬ್ಬಿಬಿಟ್ಟು ಮಾಡಿ, ಬಹಳ ಸೊಗಸಾಗಿರುತ್ತೆ. Tata, bye, see you, take care.